ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದ ಶ್ರೀ ಕಾಡಸಿದ್ದೇಶ್ವರ ಸತ್ಸಂಗ ಹಾಗೂ ಸ್ಥಾಯಿ ಸಮಿತಿ ಬಸ್ತವಾಡ, ತಾಲೂಕು ಹುಕ್ಕೇರಿ ಮಂಗಳವಾರ ದಿನಾಂಕ 3-9-2024ರಂದು ಶ್ರಾವಣ ಮಾಸದ ಸಪ್ತಾಹ ಸಮಾರಂಭ, ಶರಣ ಶರಣೆಯರಿಗೆ ಹಾರ್ದಿಕ ಸುಸ್ವಾಗತ, ಪೂಜ್ಯರಿಂದ ಸಪ್ತಾಹ ಸಮಾರೋಪ ಸಮಾರಂಭ. ಶ್ರೀ ಮಣಿಪ್ರ ಗುರುಸಿದ್ಧ ಮಹಾಸ್ವಾಮಿಗಳು ಕಾರಿಮಠ ಹತ್ತರಗಿ, ಶ್ರೀ ಮಣಿಪ್ರ ಶಿವಬಸವ ಸ್ವಾಮಿಗಳು ವಿರಕ್ತ ಮಠ ಹಾವೇರಿ ಮಠ ಹುಕ್ಕೇರಿ, ಶ್ರೀ ಮಣಿಪ್ರ ಅಮರಸಿದ್ದೇಶ್ವರ ಅಡವಿಸಿದ್ದೇಶ್ವರ ಮಠ ಅಂಕಲಗಿ, ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾರಾಜರು ಔಜಿಕರ ಆಶ್ರಮ ಕ್ಯಾರಾಗುಡ್ಡ ಹುಕ್ಕೇರಿ, ಪೂಜ್ಯ ಶ್ರೀ ಕೃಪಾನಂದ ಮಹಾಸ್ವಾಮಿಗಳು ಅಡವಿ ಸಿದ್ದೇಶ್ವರ ಮಠ ಕಮತನೂರ ಹಾಗೂ ಊರಿನ ಗುರು ಹಿರಿಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ SM9 TV Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ ಜಿ ಮಗದುಂ.
ಲಿಂಗ ಜಂಗಮವಾಗಿ ಜಂಗಮ ಜಗವಾಗಿ ಲಿಂಗ ಜಂಗಮವಾಗಿ ಜಂಗಮ ಜಗ ಬ್ರಹ್ಮನಾದಮಗೆ ಮಂಗಲ ಓಂ ಗುರು ದೇವಾ ನಿಮಗೆ, ಮಂಗಲ ಓಂ ಗುರು ದೇವಾ ನಿಮಗೆ.
ಯಾಕಂದ್ರೆ ಈಗ ಪ್ರಸ್ತಾವನೆ ತಂದ್ರೆ ಅಜ್ಜವ್ರು ಮಾತಾಡೋರು.
ಶರಣು ಶರಣಾರ್ಥಿಗಳು. ಕಾಡಸಿದ್ದೇಶ್ವರ ಸತ್ಸಂಗ ಹಾಗೂ ಸ್ಥಾಯಿ ಸಮಿತಿ ಇವರ ಶ್ರಾವಣ ಮಾಸದ ಅದು ಅನಂತ ಕಾಲದವರೆಗೆ ಜೀವನದಲ್ಲಿ ಯಾವಾಗ, ಎಲ್ಲಿ, ಏಕೆ, ಹೇಗೆ ಸಂಭವಿಸಬೇಕು ಎನ್ನುವುದು ಪೂರ್ವ ನಿರ್ಧಾರಿತ. ಅದು ಆಗಲೇ ಸಂಭವಿಸುವುದು ಹೊರತು.
ಆರಾಧ್ಯ ದೈವವಾದಂತ ನಮ್ಮೆಲ್ಲರ ಒಂದು ಚೈತನ್ಯ ಶಕ್ತಿಯಾದಂತ ಈ ಎಲ್ಲ ಆಗು ಹೋಗುಗಳಲ್ಲಿ ನಮ್ಮ ಗ್ರಾಮದ ಪ್ರತಿಯೊಂದು ಅಹೋರಾತ್ರಿ ನಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ನಮ್ಮ ಆರಾಧ್ಯ ದೈವ ಶ್ರೀ ಕಾಡಸಿದ್ದೇಶ್ವರಲ್ಲಿ ನಾನು ಪ್ರಪ್ರಥಮವಾಗಿ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ, ಇವತ್ತಿನ ಈ ಸತ್ಸಂಗ ನಿರಂತರವಾಗಿ ಒಂದು ಶರಣ ಶರಣೆಯರಲ್ಲಿ ನನ್ನ ಅನಂತ ಅನಂತ ನಮಸ್ಕಾರಗಳು. 1998ರ ಹೋಗ್ತಾರ. ಆದ್ರೆ ಈ ಸಲ ವಿಶೇಷವಾಗಿ ಅಂತಂದ್ರ ನಮ್ಮ ಊರಿಗೆ ಒಂದು ಸಂಸ್ಕಾರ ಬಂದೈತೆ ಅನ್ನುವಂತ ಹೆಮ್ಮೆ ಕೊಡುವಂತ ವಿಷಯ ಇವತ್ತು ನಮ್ಮ ಗ್ರಾಮದಲ್ಲಿ ನಡೆದಿದೆ. ಇದು ಯಾರಿಂದ ಬಂತು, ಯಾಕೆ ಬಂತು? ಸಂಸ್ಕಾರ ಬರಕ್ಕೆ ಕಾರಣೀಭೂತ ಸತ್ಸಂಗ ಅನ್ನುವಂತ ಒಂದು ಸಮಿತಿಯನ್ನು ರಚನೆ ಮಾಡಿ ಈ ಸತ್ಸಂಗದ ಮೂಲಕ ಶ್ರಾವಣ ಮಾಸದ ಪೂರ್ತಿ ತಿಂಗಳು ಎಲ್ಲಾ ಮಹನೀಯರು ಏನು ವೇದಿಕೆ ಮೇಲೆ ಅದಾರ, ಎಲ್ಲಾ ಮಹನೀಯರು ಪ್ರೋತ್ಸಾಹ ಕೊಡಿದರು. ಅದ್ರ ಜೊತೆ ಜೊತೆಗಿನ ಬೆಳಗಾವಿಯ ರೇಣುಕಾ ಆಶ್ರಮದ ಶ್ರೀ ಗಂಗಾ ಮಾತಾಜಿಯವರು ತಮ್ಮನ್ನೆಲ್ಲ ಈ ಸತ್ಕಾರ್ಯವನ್ನು ಕಂಡು ತಮ್ಮನ್ನೆಲ್ಲ ಅಲ್ಲಿ ಕರೆಸಿ ನಿಮಗೆ ಸಹ ಮಾನ ಸನ್ಮಾನ ಕೊಟ್ಟರು. ಅವರು ಕೊಟ್ಟದ್ದೇನು ಬಹಳ ದೊಡ್ಡದಲ್ಲ. ಪ್ರತಿ ಮಣಿ ನಮ್ಮ ಊರಾಗ ಶ್ರಾವಣ ಮಾಸ ಪ್ರಸಾದ ಸಿಗಾತೈತಿ. ನಾವು ಹೋಗ್ತೀವಿ, ಊಟ ಮಾಡಿ ಅಂತ ಬರ್ತಿದ್ವಿ. ನಿಮ್ಮನ್ನ ಪ್ರತಿ ಮಣಿ ಕರೆದ್ರು, ಪ್ರಸಾದ ಕೊಟ್ಟರು, ಮಾನ ಸನ್ಮಾನ ಮಾಡಿದ್ರು. ಯಾಕೆ ಮಾಡ್ರಪ್ಪ ನೀವು ಮಾನ ಸನ್ಮಾನ? ನಿಮ್ಮನ್ನ ಸಂಸ್ಕಾರ ಬಂದೈತಿ ಮಾಡಿ. ಈ ಶ್ರಾವಣ ಮುಂದೆ ಬರೋದು ನಾಳೆಯಿಂದ ಬುಧವಾರ ಚೇಂಜ್ ಆಗೋದಿಲ್ಲ. ಈಗ ಏನ್ ಪ್ರತಿಜ್ಞೆ ಮಾಡಿದ್ರಿ, ಈ ಪ್ರತಿಜ್ಞೆ ನಿರಂತರವಾಗಿ ನಿಮ್ಮ ಜೀವನ ಪರ್ಯಂತ ಇರಬೇಕು ಅನ್ನೋಂಥ ಒಂದು ಆಸೆ ಐತಿ. ಆ ಆಸೆ ಮುಂದುವರಿಯಲು ಉದ್ದೇಶದಿಂದ ನಿಮಗೆಲ್ಲ ಆಶೀರ್ವಾದ ಬಂದರು. ಅವರ ಆಶಯಕ್ಕೆ, ಅವರ ಆಶೀರ್ವಾದಕ್ಕೆ ನೀವೆಲ್ಲ ಪಾತ್ರರಾಗಬೇಕು. ಮತ್ತೊಂದು ಪಾತ್ರ.
ಕಾಡಸಿದ್ದೇಶ್ವರ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸತ್ಸಂಗ ಕಮಿಟಿ ಮತ್ತು ಸ್ಥಾಯಿ ಸಮಿತಿ ಒಂದು ತಿಂಗಳ ಪರ್ಯಂತರ ಶ್ರಾವಣ ಮಾಸದೊಳಗ ಭಕ್ತಿ, ಧ್ಯಾನ, ಉಪಾಸನೆ ಕ್ರಮಗಳನ್ನು ಕೈಗೊಂಡು ವ್ಯಸನ ಮುಕ್ತವಾದ ಬದುಕನ್ನ ಕಟ್ಟಿ ಸಮಾಜದ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಮ್ಮ ಬಸ್ತವಾಡದ ಯುವಕರು ಮುಂದಾಗಿದ್ದು ಬಹಳ ಸಂತೋಷ.
ಕಾಡಸಿದ್ದೇಶ್ವರ ಇಂಜಿನಿಯರಿಂಗ್ ಮಠದ ಮೊದಲ ಗುರು ಕಾಡಸಿದ್ದರು. ಅವರಿಂದ ಸಪ್ತಾಹ ಪ್ರಾರಂಭ ತಾವು ಮಾಡ್ಕೊಂಡಿದ್ದೆ. ವ್ಯಸನಗಳನ್ನು ಬಿಟ್ಟಾರಂತೇಳಿ ಹಾಗಾಗಿ ನಾವು ಬಂದು ಹೇಳಕತ್ತಾರ ಎಲ್ಲ ಹನುಮಾಲ ಕೆಲವೊಂದು ಹುಡುಗರು ನೀವು ಒಂದು ನೋಡ್ರಿ ಅಂತ. ಅದು ಬಂತು ಈಗ ಮುಂದಿನ ತಿಂಗಳು ಮುಗೀತು ಅಂತಂದ್ರೆ ಹನುಮಾನ ಅಭಿಯಾನ ನಮ್ಮದು ಚಾಲು ಆಗ್ತದೆ. ಆದ್ರೆ ಇವತ್ತೇನು ಮಾಡ್ಯಾರ ಒಂದು ತಿಂಗಳ ಪರ್ಯಂತ ಬಹಳ ವಿಶೇಷ. ಮತ್ತು ಉದ್ಧಾರ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶ ತಗೊಂಡು ಇದೇನು ಮಾಡ್ಯಾರಲ್ಲ, ಇದು ಬಹಳ ದೊಡ್ಡದು. ಅದಕ್ಕೆ ತುಕಾರಾಮರು ಜನ್ಮಾತೆ ಜನ್ಮಗಳ ಬಾಯಿಲ ಶೋಧು ದುಃಖಾಸಿ ಕಾರಣ ಜನ್ಮ ಗ್ಯಾವೆ ಅಂತ ಹೇಳ್ಯಾರ. ಈ ಜನ್ಮ ದುಃಖಕ್ಕೆ ಬಂದದ್ದದ, ಬಂದ ದುಃಖದ ಜನ್ಮವನ್ನು ಶುದ್ಧ ಮಾಡ್ಕೊಳ್ಬೇಕಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಅನುಸಂಧಾನದ ರೂಪದೊಳಗ ಗುರುಗಳ ಮಾರ್ಗದಡಿ ಶ್ರವಣ, ಮನನ, ನಿಧಿಧ್ಯಾಸ, ಕೊನೆಗೆ ಸಾಕ್ಷಾತ್ಕಾರ. ಈಗ ಒಂದ್ ತಿಂಗಳು ಏನ್ ಮಾಡ್ಯಾರಲ್ಲ, ಬಹಳ ಚೆನ್ನಾಗಿ ಮಾಡ್ಯಾರ. ಏನಿದೆ ನಿರಂತರ 11 ತಿಂಗಳು ಉಳಿತು ಅಂದ್ರೆ ನೀವೆಲ್ಲರೂ ದೇವರಾದಂಗ. ಇದು ಒಂದು ತಿಂಗಳು ನಿರಂತರ ಉಳಿತು ಅಂದ್ರೆ ಒಂದು ಈ ಪರಿಪೂರ್ಣ ಬದುಕನ್ನು ಕಟ್ಕೊಳ್ಳಾಕ ಒಂದು ಮುನ್ನುಡಿ ಬರಬೇಕಾಗ್ತದೆ. ಇದೇ ಕ್ರಿಯೆಯನ್ನು ನಾವು ನಮ್ಮ ಮಾಲಾ ಅಭಿಯಾನದೊಳಗೂ ಮಾಡ್ತಾ ಇದ್ದೇವೆ. ಏನ್ ವ್ಯತ್ಯಾಸ ಬಾಳ ಇಲ್ಲ. ಹನುಮಾಲ ಅಭಿಯಾನದೊಳಗೆ ಇದನ್ನ ನಮ್ಮ ಮಠದೊಳಗೆ ಮಾಡ್ತೀವಿ. ಸುಮಾರು ನಿಮ್ಗೆಲ್ಲ ಗೊತ್ತಿರೋ ಹಾಗ 7-8 ಸಾವಿರ ಹುಡುಗರು ನಮ್ಮ ಮಠದೊಳಗೆ ಮಾಲಾಧಾರಣ ಮಾಡ್ತಾರೆ. ಇಡೀ ಶೈಕ್ಷಣಿಕ ಜಿಲ್ಲಾ ಭಾಗದೊಳಗೆ ಇರ್ತಕ್ಕಂಥ ಎಲ್ಲ ಹಳ್ಳಿಯ ಸದ್ಭಕ್ತರು ನಮ್ಮ ಯುವಕರು ಯಾರಗೋಟ ಮಠದೊಳಗ ಒಂದು 6,000 ರಿಂದ 7,000.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
DJ
ಗಾನಚತುರಾಯ ಗಾನಪ್ರಾಣಾಯ ಗಾನಾಂತರಾತ್ಮನೆ ಗಾನೋತ್ಸುಕಾಯ ಗಾನ.
ನೂತನ ಸ್ವಾಮಿಗಳಾಗಿರ್ತಕ್ಕಂಥ ಕಾಡಸಿದ್ದೇಶ್ವರ ಸ್ವಾಮಿಗಳವರ ಆದಿಯಾಗಿ ವೇದಿಕೆ ಮೇಲೆ ಸಮ್ಮೇಳನಗೊಂಡಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರೇ, ಯಾವತ್ತೂ ಈ ಸಪ್ತಾಹದ ಶರಣ ಬಳಗದ ಸರ್ವ ಭಕ್ತಾದಿಗಳಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಲ್ಲಿ ಶರಣ ಶಿವಶರಣಾರ್ಥಿ. ಈಗಾಗಲೇ ಸಮಯ 9 ಗಂಟೆ ತನಕ ಆಗ್ಲಿ, 8 ಗಂಟೆ ತನಕ ಆಗ್ಲಿಕ್ಕೆ ಬಂದದ್ದು. ಇನ್ನು ಹಲವಾರು ಜನ ದಾನಿಗಳಿಗೆ ಇಲ್ಲಿ ಸನ್ಮಾನ ಕಾರ್ಯಕ್ರಮದ ಜೊತೆಗೆ ಬಹಳ ಹೆಮ್ಮೆ ಆಗಿರೋ ವಿಚಾರ ಏನು ಅಂತಂತಂದ್ರೆ, ಯಾವ ಜನ ದುಶ್ಚಟದ ಕಡೆ ಮುಖ ಮಾಡಿತ್ತೋ ಅವರೆಲ್ಲರೂ ಕೂಡ ನಾವು ಬಸ್ತವಾಡ ಗ್ರಾಮದೊಳಗಡೆ ಧರ್ಮದರ್ಶನದ ಕಡೆ ಮುಖ ಮಾಡಿರ್ತಕ್ಕಂಥದ್ದು ಬಹುಶಃ ನಮ್ಮ ಹುಕ್ಕೇರಿ ತಾಲೂಕದೊಳಗೆ ಒಂದು ಮಾದರಿ ಗ್ರಾಮ ಆಯಿತು ಅಂತ ನಾನೆಲ್ಲರೂ ಕೂಡ ಭಾವಿಸ್ಕೊಳ್ತೇನೆ. ಯಾಕಂತಂದ್ರ ಇವತ್ತಿನ ಯುವಕರ ಪರಿಸ್ಥಿತಿ ಏನಾಗೈತೆ ಅಂತ ನಮ್ಕಿಂತ ಚಂದ ನಿಮ್ಗ ಗೊತ್ತದ. ನಿಮ್ಮ ಮನ್ಯಾಗ ಮಕ್ಕಳದವು, ಅವೆಲ್ಲ ಸಂಜೆ ಆದ ತಕ್ಷಣ ಕುಡ್ದ್ನೆ, ಗುಟ್ಕಾ ತಿನ್ನಿ, ಅದು ಮಾಡಿದ್ನಿ, ಇದು ಮಾಡಿದ್ನಿ ಅಂತ ಇಂಥ ಕಾಲದೊಳಗಡೆ ಸುಮಾರು 60ಕ್ಕೂ ಹೆಚ್ಚು ಜನ, ಹತ್ತತ್ರ ಒಂದು 100 ಜನ ಹುಡುಗರು ಶ್ರಾವಣದೊಳಗೆ
ಆಗಮಿಸಿರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಇದೀಗ ತಾನೇ ಮಾತನಾಡಿ ತಮ್ಮೆಲ್ಲರಿಗೂ ಹಿತವಚನ. ನಿಮಗೆ ನಮಸ್ಕಾರ ಮಾಡಿದಾಗ ನೀವು ಹೊರಳಿ ನಮಸ್ಕಾರ ಮಾಡಬೇಕು. ಈಗೆಲ್ಲರೂ ಜೋರಾಗಿ ಶರಣು ಶರಣಾರ್ಥಿ. ಈ ಕಡೆ ದನಿನ ಬರವಲ್ದು ಏನು ಊಟ ಐತೆ, ಪ್ರಸಾದ ಐತೆ, ಕಾಡಪ್ಪನ ಪ್ರಸಾದ ತಪ್ಪಿ ಹುಡುಗರು ಮತ್ತೆ ಮುಂದೆ ಬಿಟ್ಟಾರ ಸಾಕು. ಈ ಶ್ರಾವಣ ಮಾಸದ ಈ ಸತ್ಸಂಗದ ಬಹುತೇಕ ಒಂದು ತಿಂಗಳ ಪರ್ಯಂತರವಾಗಿ ಪ್ರತಿ ಓಣಿ ಓಣಿಯಲ್ಲಿ ಅಡ್ಡಾಡಿ ಒಂದು ಸತ್ಸಂಗದ ಸಮಾವೇಶ ಮಾಡಿರುವಂತಹ ದುರ್ಗುಣಗಳನ್ನ, ತಮ್ಮಲ್ಲಿರುವಂತಹ ದುಶ್ಚಟಗಳನ್ನ ಬಿಟ್ಟು ಇವತ್ತು ಸನ್ಮಾರ್ಗಕ್ಕೆ ಹೋಗಿರುವಂತಹ ಬಸ್ತವಾಡ ಗ್ರಾಮಕ್ಕೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು.
ಸ್ಥಾನ ಅಂತ ಪವಿತ್ರವಾದ ಸ್ಥಾನ ಇವತ್ತು ಎಲ್ಲಾದ್ರೂ ಕೂಡಿದ್ದಾದ್ರ ಭಾವಸಂಗಮ ಅದು ಕಾಡಸಿದ್ದೇಶ್ವರ ದೇವಸ್ಥಾನ. ಅಂತ ಯಾವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಾಗೂ ಪ್ರವಚನ ಕಾರ್ಯಕ್ರಮವನ್ನ ನಿಮ್ಮೆಲ್ಲರಿಗೂ ಉಣಬಡಿಸಿ ಇವತ್ತಿನ ದಿವಸ ಲಿಂಗ ಪೂಜೆಯನ್ನ ಬಹಿರಂಗವಾಗಿ ಆಚರಣೆ ಮಾಡಿ ಬಹಳ ಯಥಾರ್ಥವಾಗಿ ನಿಮ್ಮೆಲ್ಲರಿಗೂ ಶಿವಲಿಂಗದ ಮಹಿಮೆಯನ್ನು ತಿಳಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಆತ್ಮೀಯರಾದ ಶ್ರೀ ಮಹಿಪ್ರ ಶಿವಬಸವ ಮಹಾಸ್ವಾಮಿಗಳು ಪರಮ ಪೂಜ್ಯರವರಿಗೆ ಶರಣಾರ್ಥ ಸಲ್ಲಿಸಿ, ನೀವೆಲ್ಲರೂ ಶಾಂತ ರೀತಿಯಿಂದ ಕುಳಿತು ಕೇಳೋ ಹಾಗೆ ಅವಾಗ ನಮ್ಮ ದೇಶ ಒಂದು ಸಾರ್ಥಕತೆಯನ್ನು ಪಡೆದುಕೊಳ್ತೈತೆ ಅಂತ ತಿಳ್ಕೊಂಡು ಹೇಳಿದ್ರಲ್ಲ ಸ್ವಾಮಿ ವಿವೇಕಾನಂದರು. ಹಾಗೆ 60 ಯುವಕರು ಇವತ್ತ ಎಲ್ಲಿಗೆ ಬಂದು ಮುಟ್ಟ್ಯಾರಂದ್ರ ಲಿಂಗ ಪೂಜಾ ಮಾಡಿ ಸತ್ಸಂಗದೊಳಗ ಭಾಗಿಯಾಗಿ ಆ ಕಾಡಪ್ಪ ಕಾಡಬೇಡಪ್ಪ ನಮ್ಮ ಕಾಡಪ್ಪ ಅಂತ ತಿಳ್ಕೊಂಡು ಅವನ ಪಾದಕ್ಕೆ ಬಂದು ಮುಟ್ಟಿದಾರಲ್ಲ, ಆ ಯುವಕ ಮಂಡಳಿಗೆ ಧನ್ಯವಾದ ಹೇಳಬೇಕಾಯ್ತು. ಯುವಕ ಮಂಡಳಿ ಗುಟಕ ಜೀವನಾತನ ಸುಟಕ. ಮಹಾರಾಷ್ಟ್ರದೊಳಗೆ ಹೇಳ್ತೇವೆ ನಾವು, ಮರಾಠಿದೊಳಗ ಭಾಷಣ ಮಾಡಕ್ ಹೋದ್ರೆ ಒಂದೊಂದ್ ತಾಸು ಗಂಟೆ ಇದನ್ನ ಬಿಗಿತೇವೆ ನಾವು. ಯಾಕಂದ್ರ ಆ ಕಡೆ ಸ್ವಾಮಿಗಳಿಲ್ಲ, ಮಠಗಳಿಲ್ಲ. ಮಾಣಿಕ್ ಚಂದ ಕರ್ನಾಟಕ ಬಂದ ಮೇಲೆ ಹೇಳ್ತೇವು, ಅದು ಒಂದು ತಿನ್ನೋದ ಮಾಣಿಕ್ ಚಂದ ತಿಂದ ತಿಂದ ಅವನ ಹೆಣಾನ ಚಂದ ಅದು. ಇಂಥವೆಲ್ಲ ಹೇಳ್ರ ಮನ್ಸಿಗೆ ಮುಟ್ ಎಲ್ಲಾರು ಹೇಳೇ ಹೇಳಿ ಹೇಳಿ ಮತ್ ನೀವು ಅಣ್ಣವ್ರ ಸ್ವಾಮಿಗಳ ಹೇಳೇ ಹೇಳಿ ನಡ್ಕೊ ಹೊಂಟಿದ್ರೆ ಹೇಳಾಕತ್ತೆ ಕುಂಡ್ರಿ ಕುಂಡ್ರಿ ಅಂತ ನಮ್ಮನ್ನ ಕುಣ್ಸಾತಿರ ಹೊರತಾಗಿ ನೀವು ಒಬ್ಬೊಬ್ಬರೊಬ್ಬರು ಹೋಗಾರ ಅಂತ ತಿಳ್ಕೊಂಡು ಈಗ ನಾವು ಹೇಳಿ ಹೋಗಾರನ, ನಾವು ಏನ್ ಕುಂಡ್ರಂಗಿಲ್ಲ, ನಾವು ಹೋಗಾರ. ಅದನ್ನ ಇಲ್ಲಿವರೆಗೆ ಎಲ್ಲಾರು ಹೇಳಿದಾರ, ಎಲ್ಲರೂ ಬಹಳ ಚೆನ್ನಾಗಿ ಹೇಳಿದಾರ. ಅದಕ್ಕೆ.
ಪಾರ್ವತಿ ಪತೇಶ್ವರ ಹರ ಮಹಾದೇವ महाराज की, जगन्माता कमले माता की, जगन्माता अन्नपूर्णेश्वरी माता की, जगद्गुरु सिद्धानंद स्वामी महाराज की, सकल साधु संत महाराज की जय. मंगलम जय नमः.